ಕಲಬುರಗಿ ಪತ್ರಿಕಾ ಭವನದಲ್ಲಿ ಇಂದು ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರಿಗೆ ಉಚಿತ ಹೃದಯ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ರಾಜ್ಯದ ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ ಮತ್ತು ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಉದ್ಘಾಟಿಸಿದರು. ಜಯದೇವ ಆಸ್ಪತ್ರೆಯ ಡೀನ್ ಡಾಕ್ಟರ್ ವೀರೇಶ್ ಪಾಟೀಲ್, ಸಂಘದ ಅಧ್ಯಕ್ಷ ಶ್ರೀ ಬಾಬುರಾವ್ ಯಡ್ರಾಮಿ, ಶ್ರೀ ಸಂಗಮನಾಥ್ ರೇವತ್ಗಾಂವ್, ಶ್ರೀ ರಾಮಕೃಷ್ಣ ಬಡಶೇಶಿ, ಶ್ರೀ ಅರುಣ್ ಕುಮಾರ್ ಕದಂ ಮುಂತಾದವರು ಉಪಸ್ಥಿತರಿದ್ದರು. ಪ್ರತಿ ಶನಿವಾರ ಹಾಗೂ ಭಾನುವಾರ ಒಟ್ಟು 100 ಜನ ಪತ್ರಕರ್ತರಿಗೆ ಒಟ್ಟು 6 ವಾರ ಕಾಲ ಎಲ್ಲ 600 ಪತ್ರಕರ್ತರಿಗೆ ಸಂಘ ಕೊಡುವ ಫಲಾನುಭವಿಗಳ ಪಟ್ಟಿಯ ಪ್ರಕಾರ ಉಚಿತ ತಪಾಸಣೆ ಮಾಡಲಾಗುತ್ತದೆ ಎಂದು ಡಾಕ್ಟರ್ ವೀರೇಶ್ ಪಾಟೀಲ್ ಅವರು ಹೇಳಿದ್ದಾರೆ.
ಸಾಂಕೇತಿಕವಾಗಿ ಚಾಲನೆ ಕೊಡುವುದರ ಮೂಲಕ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಜಯದೇವ ಆಸ್ಪತ್ರೆಯಲ್ಲಿ ಪತ್ರಕರ್ತರ ಹೃದಯ ತಪಾಸಣಾ ಶಿಬಿರ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು. ಪ್ರತಿ ಶನಿವಾರ ನಾವು ಒಂದಿಷ್ಟು ಜನರ ಪಟ್ಟಿಯನ್ನು ಕೊಡ್ತೀವಿ. ಆ ಪಟ್ಟಿಯ ಪ್ರಕಾರ ಸಂಪಾದಕರು, ಪತ್ರಕರ್ತರು ಎಲ್ಲರೂ ಅಲ್ಲಿ ಆರೋಗ್ಯವನ್ನು ತಪಾಸಣೆ ಮಾಡಿಸಿಕೊಳ್ಬೇಕಂತೇಳಿ ಕೋರ್ತಾ, ಒಂದು ಅದ್ರ ಜೊತೆಗೆ ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ಕಲಬುರಗಿಯ ಒಬ್ಬ ಶಾಸಕರಾಗಿ, ಸಚಿವರಾಗಿ ಬಹಳ ಮಾದರಿಯ ಕೆಲಸಗಳನ್ನ ಇವತ್ತು ಶರಣ್ ಪ್ರಕಾಶ್ ಪಾಟೀಲ್ ಅವರು ಮಾಡ್ಕೊಂಡು ಬರ್ತಾರೆ. ವಿಶೇಷವಾಗಿ ಕಲಬುರಗಿಗೆ ಆರೋಗ್ಯ ಕ್ಷೇತ್ರದಲ್ಲಿ ಇಡೀ ಕಲ್ಯಾಣ ಕರ್ನಾಟಕದಲ್ಲೇ ಹೆಲ್ತ್ ಹಬ್ ಅನ್ನ ಮಾಡುವ ನಿಟ್ಟಿನಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹಿಂದೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದಾಗ ಮತ್ತು ಈ ಸಲ ಸಚಿವರಾದ ನಂತರ ಅತ್ಯಂತ ಯಶಸ್ವಿಯಾಗಿ ಮತ್ತು ಪರಿಣಾಮಕಾರಿಯಾಗಿ ಆ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಜಯದೇವ ಅಂತ ಬೃಹತ್ ಸಂಸ್ಥೆ ಇವತ್ತು ನಮ್ಮ ಕಣ್ಣೆದುರು ನಿಂತಿತ್ತು. ಅದರ ಹಿಂದ್ಗಡೆ ಕಿದ್ವಾಯಿ ಆಸ್ಪತ್ರೆ, ಟ್ರಾಮಾ ಸೆಂಟರು, ಅದಕ್ಕಿಂತ ವಿಶೇಷ ಅಂತಂದ್ರೆ ಜಿಮ್ಸ್ ಮೆಡಿಕಲ್ ಕಾಲೇಜು, ಇಂತಹ ಅಭಿವೃದ್ಧಿ ಕೆಲಸಗಳು ಒಂದೊಂದು ಅಂದ್ರೆ ಶರಣ್ ಪ್ರಕಾಶ್ ಪಾಟೀಲ್ ಅವರು ನಾವ್ಯಾರು ಹೋಗಿ ಇದು ಮಾಡ್ರಿ ಅದು ಮಾಡ್ರಿ ಅಂತ ಜನ ಕೇಳ್ತಿಲ್ಲ. ಆದ್ರೆ ಅವರೇ ಈ ನನ್ನ ಭಾಗಕ್ಕೆ, ನಮ್ಮ ಜಿಲ್ಲೆಗೆ ತರಬೇಕು ಅನ್ನೋ ಬಹಳ ಉತ್ಸುಕತೆಯಿಂದ ಅದನ್ನ ಮೇಲಿಂದ ಮೇಲೆ ಫಾಲೋ ಅಪ್ ಮಾಡಿ ಈ ಭಾಗಕ್ಕೆ, ಕಲಬುರಗಿಗೆ ತಂದು ಕೊಡುವ ಮೂಲಕ ಅನೇಕ ಜನರ, ಯಾಕಂದ್ರೆ ಜನಸಾಮಾನ್ಯರಿಗೆ, ಬಡವರಿಗೆ ಆರೋಗ್ಯ ಸೇವೆ ಅಂತನ್ನೋದು ಬಹಳ ಉಚಿತವಾಗಿ ಮತ್ತು ಅತ್ಯಂತ ಕೈಗೆ ಸಿಗುವಂತೆ, ಸರಳ ರೀತಿಯಲ್ಲಿ ಸಿಗುವಂತೆ ಮಾಡಿಕೊಟ್ಟಿದ್ದ ಶ್ರೇಯಸ್ಸು ಸನ್ಮಾನ್ಯ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಸಲ್ಲುತ್ತೆ ಅಂತ ಹೇಳಕ್ಕೆ ನಾನು ಬಯಸ್ತೇನೆ.
ಸಂದೇಶವನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾರೂ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ, ಜನರಲ್ಲಿ ಏನು ಒಂದು ಭಾವನೆ ಇತ್ತು ಅಂತಂದ್ರೆ, ಇದು ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತಂದ್ರೆ, ಇದೇನೋ ನಿಮ್ಮ ವ್ಯಾಕ್ಸಿನ್ಗೆ ಲಿಂಕ್ ಆಗಿದೆ, ಹಾಗಾಗಿ ದಯವಿಟ್ಟು ಆ ರೀತಿ ಇಲ್ಲಿವರೆಗೆ ಸಾಕಷ್ಟು ರಿಸರ್ಚ್ ನಡೀತಾ ಇದೆ. ಇಲ್ಲಿವರೆಗೆ ಯಾವುದೂ ಕೂಡ ಅದಕ್ಕೆ ಲಿಂಕ್ ಆಗ್ತಕ್ಕಂಥದ್ದು ಯಾವುದೂ ಪುರಾವೆಗಳಿಲ್ಲ.
ರಿಸರ್ಚ್ ಕಂಪ್ಲೀಟ್ ಇಲ್ಲಿವರೆಗೆ ಏನು ಇರ್ತಕ್ಕಂಥ ಸೈಂಟಿಫಿಕ್ ಫೈಂಡಿಂಗ್ಸ್ ಅದೆಲ್ಲ ರಿಸರ್ಚ್ ICMR ಹಿಡ್ಕೊಂಡು ಎಲ್ಲರೂ ಒಂದು ಇದ್ರ ಬಗ್ಗೆ ರಿಸರ್ಚ್ ಆಗ್ತಾ ಇದೆ. ಯಾವುದೇ ರೀತಿಯ ಇದಕ್ಕೆ ವ್ಯಾಕ್ಸಿನ್ಗೆ ಲಿಂಕ್ ಮಾಡಿರ್ತಕ್ಕಂಥ, ಲಿಂಕ್ ಆಗ್ತಕ್ಕಂಥ ಯಾವುದೇ ಪುರಾವೆಗಳಿಲ್ಲ. ಅದಕ್ಕೆ ಯಾಕೆ ಜನ ಆತಂಕ ಪಡ್ತಾರೆ ಅಂದ್ರೆ, ಎಲ್ಲರೂ ವ್ಯಾಕ್ಸಿನ್ ತಗೊಂಡಿದ್ದಾರೆ, ನಮಗೇನಾಗ್ಬೋದು ಅಂತ. ದಯವಿಟ್ಟು ಅದಕ್ಕೆ ಸಂಬಂಧ ಇಲ್ಲ. ನಮ್ಮ ಸರ್ಕಾರ, ವಿಶೇಷವಾಗಿ ಆರೋಗ್ಯ ಇಲಾಖೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಸಮಿತಿಯನ್ನ ರಚನೆ ಮಾಡಿ ಇದ್ರ ಬಗ್ಗೆ ಒಂದು ವರದಿಯನ್ನು ತೆಗೆದುಕೊಂಡು ಆರೋಗ್ಯ ಸಚಿವರು ಈಗಾಗಲೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಅದರಲ್ಲಿ ಏನ್ ಕಂಡು ಬಂದಿದೆ ಅಂದ್ರೆ, ಈಗ ಪೋಸ್ಟ್ ಕೋವಿಡ್ ಸ್ವಲ್ಪ ಕಾರ್ಡಿಯಕ್ ಕೇಸಸ್ ಜಾಸ್ತಿ ಆಗಿದೆ, ಆದ್ರೆ ವ್ಯಾಕ್ಸಿನ್ ಲಿಂಕ್ ಇಲ್ಲ ಅದು. ಯಾಕಂದ್ರೆ ಅದಕ್ಕೆ ಬೇರೆ ಬೇರೆ ಕಾರಣ ಇರ್ಬೋದು ಅಂತಕ್ಕಂಥದ್ದನ್ನು ಕೂಡ ಅದರಲ್ಲಿ ಉಲ್ಲೇಖ ಆಗಿದೆ. ಆದ್ರೂ ಕೂಡ ಹಾಸನಲ್ಲಿ ನಡೆದಿರ್ತಕ್ಕಂಥ ಏನು ಇನ್ಸಿಡೆಂಟ್ ಇದೆ, ಅಲ್ಲಿ ಜಾಸ್ತಿ ಆಗಿದೆ ಅಂತ, ಜಾಸ್ತಿ ಸಾವುಗಳಾಗಿವೆ ಅಂತ ಏನು ವರದಿ ಇದೆ, ಅದ್ರ ಬಗ್ಗೆ ಒಂದು ಕಮಿಟಿ ಫಾರ್ಮ್ ಮಾಡಿದೀವಿ. ಯಾರ್ಯಾರು ತೀರ್ಕೊಂಡಿದ್ದಾರೆ, ಅವ್ರ ಬ್ಯಾಕ್ ಗ್ರೌಂಡ್ ಏನಿತ್ತು, ಅವ್ರಿಗೆ ಯಾವ ಇದಿತ್ತು, ನಾವು ಅದನ್ನ ಡೀಟೇಲ್ಸ್ ತೆಗೆದುಕೊಳ್ತಾ ಇದ್ದೀವಿ. ಅದಾದ್ಮೇಲೆ ನಾನು ಡೀಟೇಲ್ ಆಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅದ್ರ ಬಗ್ಗೆ ನನ್ನ ಮಾಹಿತಿಯನ್ನು ಜನರಿಗೆ ಕೊಡ್ತೀನಿ. ಇನ್ the mean time ನಮ್ಮ ಆರೋಗ್ಯ ಸಚಿವರು ಈ ಹೃದಯಘಾತದಿಂದ ತೀರ್ಕೊಂಡ್ರೆ ಅದು ನೋಟಿಫೈಬಲ್ ಅಂತ ಅನೌನ್ಸ್ ಮಾಡಿದ್ದಾರೆ. ಅಂದ್ರೆ ಅದರ ಬಗ್ಗೆ ದಾಖಲೆ ಆಗಬೇಕು ಅಂತ ಹೇಳಿ, ಅಂದ್ರೆ ಜನರಿಗೆ ಆತಂಕ ಪಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಅವ್ರು ಮಾಡಿದ್ದಾರೆ. ಹಾಗಾಗಿ ಈ ಇಷ್ಟೊಂದು ಒಂದು ಯಾರು ಇದಕ್ಕೆ ಆತಂಕ ಪಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಆದ್ರೂ ಕೂಡ 600 ಜನರಿಗೆ ನಾವು ಇದು ಮಾಡಿದ ಮೇಲೆ ಯಾರಿಗೆ ಅವಶ್ಯಕತೆ ಇರ್ತದೆ ಅಂತ ಡಾಕ್ಟರ್ ಡಿಸೈಡ್ ಮಾಡ್ತಾರೆ. ಅವರಿಗೆ ಸ್ಟ್ರೆಸ್ ಟೆಸ್ಟ್ ಅಂತ ಮಾಡ್ತೇವೆ, TMT. TMT ಮಾಡಿದ್ಮೇಲೆ ನಮ್ಗೆ ಏನಾದ್ರೂ ಅವಶ್ಯಕತೆ ಇದ್ರೆ, ಬ್ಲಾಕ್ ಇದ್ರೆ ಗೊತ್ತಾಗುತ್ತೆ. ಅದಾದ್ಮೇಲೆ ನಾವು ಬೇಕಿದ್ರೆ ಆಂಜಿಯೋಗ್ರಫಿ ಮಾಡ್ತಕ್ಕಂಥದ್ದು ಇದು ಪ್ರೊಸೀಜರ್ ಇರುತ್ತೆ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಎಲ್ರಿಗೂ ಅವಶ್ಯಕತೆ ಇಲ್ಲ ಅದು. ಯಾಕಂದ್ರೆ ಏನಾಗ್ಬಿಟ್ಟಿದೆ, ಕೆಲವೊಂದು ವಾರದಿಂದ, 15 ಡೇಸ್, 15 ದಿವಸದಿಂದ ನಮ್ಮ ಜಯದೇವದಲ್ಲಿ 400 ಇರ್ತಕ್ಕಂಥ OPD 600 ಆಗಿದೆ, 650 ಆಗಿದೆ. ಅಂದ್ರೆ ನಂಬರ್ ಆಫ್ ಪೇಷಂಟ್ಸ್ ಬರ್ತಾ ಇರೋದು ಜಾಸ್ತಿ ಆಗಿದೆ. ಬರೀ ಜಯದೇವದಲ್ಲ, ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೂ ಕೂಡ ಜನ ಹೋಗಿ ತಪಾಸಣೆ ಮಾಡ್ಕೊಳ್ಳೋದು ಇದು ಆಗ್ತಾ ಇದೆ. ಇದು ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಯಾರು ಮೊದಲು ಪ್ಯಾನಿಕ್ ಆಗ್ಬಾರ್ದು. ಯಾಕಂದ್ರೆ ಇದರಲ್ಲಿ ನಾನು ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ 2 ವರ್ಷ 2000 ಇಸ್ವಿಯಲ್ಲಿ ಆಯ್ಕೆಯಾಗಿದ್ದೆ. ಈಗ 25 ವರ್ಷ, ಈ 25 ವರ್ಷದ ಈ ಒಂದು ಪಯಣದಲ್ಲಿ ನಾವೆಲ್ಲ ಪತ್ರಕರ್ತರು ಬಹಳ ಸಹಕಾರ, ಬೆಂಬಲ ನೀಡಿದ್ದೀರಿ. ಅದಕ್ಕೆ ಮೊದಲೇ ಧನ್ಯವಾದಗಳು. ಯಾಕಂದ್ರೆ ನೀವೆಲ್ಲ ಇಷ್ಟು ವರ್ಷಗಳಿಂದ ನೀವು ಜನರ ಬಗ್ಗೆ, ಸಮಾಜದ ಬಗ್ಗೆ ಕಾಳಜಿ ವಹಿಸಿದಿರಿ ವಿನ ನಿಮ್ಮ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂತ ಹೇಳಿ ಇವತ್ತು ನಿಮಗೆ ಒಂದು ತಪಾಸಣಾ ಶಿಬಿರವನ್ನ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಡೈರೆಕ್ಟ್ರು ರವೀಂದ್ರನಾಥ್ ಅವರು ಮತ್ತು ಇಲ್ಲಿನ ಕಲಬುರಗಿ ಬ್ರಾಂಚಿನ ಇನ್ಚಾರ್ಜ್ ಸೂಪರಿಂಟೆಂಡೆಂಟ್ ಏನಿದ್ದಾರೆ ನಮ್ಮ ಡಾಕ್ಟರ್ ವೀರೇಶ್ ಅವರು, ಅವರ ಒಂದು ಒಪ್ಪಿಗೆ ಮೇಲೆ ಅವರು, ಯಾಕಂದ್ರೆ ಅವರು ಆಕ್ಚುಲಿ ಅಗ್ರಿ ಆಗಿ ನಾವು ರಿಕ್ವೆಸ್ಟ್ ಮಾಡಿದ್ದಷ್ಟೇ, ಅವರು ಒಪ್ಕೊಂಡು ನಿಮಗೆ ಉಚಿತವಾಗಿ ಒಂದು ತಪಾಸಣೆ ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಸುಮಾರು 600 ಪತ್ರಕರ್ತರು ಜಿಲ್ಲೆಯಲ್ಲಿ ಹಂತ ಹಂತವಾಗಿ ಪ್ರತಿ ತಿಂಗಳು, ಪ್ರತಿ ವಾರ 2 ದಿವಸ, ಸ್ಯಾಟರ್ಡೆ ಸಂಡೇ, ಪ್ರತಿ ದಿವಸ 50 ಜನ. ನೀವು ಒಂದು ಲಿಸ್ಟ್ ಮಾಡಿ ಕೊಟ್ಬಿಡಿ ಯಾರ್ಯಾರು ಅಂತ. ಅವರು ಎಲ್ಲ ತಪಾಸಣೆಯನ್ನ ಮಾಡ್ತಾರೆ. ಅದ್ರಲ್ಲಿ ಏನೇನು ಅವರು ಸ್ಟ್ರಕ್ಚರ್ ಮಾಡ್ಕೊಂಡಿದ್ರೆ ಕಾರ್ಡಿಯಾಕ್ ಕನ್ಸಲ್ಟೇಷನ್ ಅಲ್ಲಿ, ಆಮೇಲೆ BP, ECG, 2D echo, ಆಮೇಲೆ ಕಂಪ್ಲೀಟ್ ಹಿಮೋಗ್ರಾಮ್, ಆಮೇಲೆ HbA1c, sugar ಇದೆ ನಿಮ್ಗೆ, ಯಾರಿಗೆ ಶುಗರ್ ಇದೆ ಎಲ್ಲ ಗೊತ್ತಿರುತ್ತೆ ನಿಮ್ಗೆ, ಅಂದ್ರೂ ಚೆಕ್ ಮಾಡೋದಕ್ಕೆ ನಿಮ್ದು ಎಷ್ಟಿದೆ ಶುಗರ್ ಎಲ್ಲ ನಾವು ನೋಡ್ತೀವಿ ಸ್ವಲ್ಪ. ಆಮೇಲೆ ಲಿಪಿಡ್ ಪ್ರೊಫೈಲ್ ಅದನ್ನು ಕೂಡ ಮಾಡ್ತಾರೆ. ಆಮೇಲೆ ಇದಕ್ಕೆ ಅವಶ್ಯಕತೆ ಇರೋರಿಗೆ, ಯಾಕಂದ್ರೆ ಈಗ ಏನಾಗ್ಬಿಟ್ಟಿದೆ, ಈಗ ಒಂದು ಕೆಲವೊಂದು ದಿನಗಳಿಂದ ಒಂದು ಮಾಧ್ಯಮದಲ್ಲಿ ಈ ಒಂದು ಸುದ್ದಿ ಹಬ್ಬಿಟ್ಟಿದೆ ಏನಂದ್ರೆ ಬಹಳಷ್ಟು ಜನರಿಗೆ ಹೃದಯಘಾತ ಆಗ್ತಾ ಇದೆ ಅಂತ ಹೇಳಿ. ದಯವಿಟ್ಟು ಯಾರು.